ಮುಂದಿನ ಜನ್ಮದಲ್ಲಿ ಮುಸ್ಲಿಂ ಆಗೇ ಹುಟ್ಟುತ್ತೇನೆ ಎಂಬ ಭದ್ರಾವತಿ ಶಾಸಕ ಬಿಕೆ ಸಂಗಮೇಶ್ ಅವರ ಹೇಳಿಕೆ ಕುರಿತು ಮಾತನಾಡಿದ ಶಾಸಕ ಗೋಪಾಲಕೃಷ್ಣ ಬೇಳೂರು ಸಂಗಮೇಶ್ ಪರ ಬ್ಯಾಟಿಂಗ್ ಮಾಡಿದರು. ಈ ಹಿಂದೆ ಮಾಜಿ ಪ್ರಧಾನಿ ದೇವೇಗೌಡರು ಕೂಡ ಇದೇ ರೀತಿಯ ಹೇಳಿಕೆ ನೀಡಿದ್ದರು. ಆದರೆ ಈಗ ಅವರೇ ಬಿಜೆಪಿಯಲ್ಲಿದ್ದಾರೆ. ಮೋದಿ ಸೇರಿದಂತೆ ಬಿಜೆಪಿಯವರು ದೇವೇಗೌಡರನ್ನು ಹೊಗಳುತ್ತಿದ್ದಾರೆ. ಕುಮಾರಸ್ವಾಮಿ ಅವರಿಗೆ ಕೇಂದ್ರದಲ್ಲಿ ಸಚಿವ ಸ್ಥಾನ ನೀಡಿದ್ದಾರೆ. ಅಂತಹ ಮಹಾನ್ ನಾಯಕರನ್ನು ಬಿಜೆಪಿಗೆ ಏಕೆ ಸೇರಿಸಿಕೊಂಡಿದ್ದೀರಿ ಎಂದು ಪ್ರಶ್ನಿಸಿದರು.
ಅದು ಕೇಳಿದೆ, ನಾನು ಕೇಳಿದೆ. ದೇವೇಗೌಡರು ಹಿಂದೆ ಹೇಳಿದರು, ನಾನು ಹುಟ್ಟಿದರೆ ನಾನು ಮುಸ್ಲಿಮಾಗಿ ಹುಟ್ಟಬೇಕಂತ ದೇವೇಗೌಡರು ಆ ಕಾಲದಲ್ಲಿ ಹೇಳಿದರು. ಅಂಥ ಮಹಾನ್ ವ್ಯಕ್ತಿನೂ ಸಹ ಇವತ್ತು ಬಿ ಜೆ ಪಿಯವರು ಕರ್ಕೊಂಡಿದ್ದಾರಲ್ಲ, ಮೋದಿಜಿಯವರು ದೇವೇಗೌಡರು ಹೊಗಳ್ತಾ ಇದ್ದಾರಲ್ಲ, ಹಾಂ, ಹಾಗಾಗಿ ಅವ್ರ ಮಗನಿಗೂ ಸಹ ಇವತ್ತು ರಾಜ್ಯದ ಕೇಂದ್ರದಲ್ಲಿ ಮಂತ್ರಿ ಸ್ಥಾನವನ್ನು ಕೊಟ್ಟಿದ್ದಾರೆ. ಅವ್ರನ್ನ ಯಾಕೆ ಸೇರಿಸ್ಕೊಂಡಿದ್ದೀರಿ ನೀವು? ಅಂಥವ್ರನ್ನೂ ಸೇರಿಸ್ಕೊಂಡಿದ್ದೀರಿ ಅಂತ ಹೇಳಿದ್ರೆ ಇವತ್ತು ಸಂಗಮೇಶ್ ಅವರು ಅವರ ವೈಯಕ್ತಿಕ, ನಾನು ಹೇಳಕ್ಕೆ ಬರೋದಿಲ್ಲ, ನಾವು ಯಾವ ಕಾರಣಕ್ಕೂ ಅವ್ರ ಬಗ್ಗೆ ನಾನು ಮಾತಾಡೋಕ್ಕಾಗೋದಿಲ್ಲ. ಯಾವ ಕೇಳಿದ್ರು ಏನು ಹೇಳಿದ್ರು ಅವ್ರನ್ನ ಕೇಳ್ಬೇಕು ನೀವು. ಆದರೆ ಅಲ್ಲಿ ಏನಾದ್ರು ಪಾಕಿಸ್ತಾನ ಜಿಂದಾಬಾದ್ ಅಂತ ಹೇಳಿದರೆ ಯಾವ ವ್ಯಕ್ತಿನೂ ಬಿಡುವಂಥ ಪ್ರಶ್ನೆ ಇಲ್ಲ ಅಂತ ನಾನು ಇವತ್ತು ಹೇಳ್ತೀನಿ.
ಧರ್ಮಸ್ಥಳ ಚಲೋ ಮುಗಿದ ನಂತರ ಬಿಜೆಪಿಯವರು ರಾಜಕೀಯವಾಗಿ ಮದ್ದೂರು ಚಲೋ ಶುರು ಮಾಡಿದ್ದಾರೆ ಎಂದು ಶಾಸಕ ಗೋಪಾಲಕೃಷ್ಣ ಬೇಳೂರು ಟೀಕಿಸಿದ್ದಾರೆ. ಅವರು ಎಲ್ಲಿ ಬೇಕಾದರೂ ಚಲೋ ಮಾಡಿಕೊಳ್ಳಿ, ನಾವು ಬೇಡ ಅನ್ನಲ್ಲ. ಆದರೆ ಸೆಕ್ಷನ್ ನೂರ ನಲವತ್ನಾಲ್ಕು ಜಾರಿಯಲ್ಲಿರುವಾಗ ಪ್ರತಿಭಟನೆ ನಡೆಸುವ ಅಗತ್ಯವೇನಿತ್ತು? ಈಗ ಹೋಗಿ ಪ್ರತಿಭಟನೆ ಮಾಡಲು ಬೇಡ ಅಂತಾರಾ ಎಂದು ಪ್ರಶ್ನಿಸಿದರು. ಈಗಾಗಲೇ ಜೆಡಿಎಸ್ ಮತ್ತು ಬಿಜೆಪಿ ಒಂದಾಗಿವೆ. ಬಿಜೆಪಿ ಹೇಗಿದ್ದರೂ ಮುಸ್ಲಿಂ ವಿರೋಧಿಗಳೇ. ಇವರು ಮಾಡುತ್ತಿರುವುದು ವೋಟ್ಗಾಗಿ ಅಲ್ಲವಾ? ನಾವು ವೋಟ್ಗಾಗಿ ಮಾಡುತ್ತೇವೆ ಎಂದರೆ ಇವರು ಕೂಡ ವೋಟ್ಗಾಗಿಯೇ ಮಾಡುತ್ತಿರುವುದು. ರಾಜಕೀಯ ಮಾಡುವುದನ್ನು ಬಿಟ್ಟು ಇಂತಹ ಘಟನೆಗೆ ಕಡಿವಾಣ ಹಾಕುವ ಕೆಲಸ ಮಾಡಲಿ ಎಂದು ಗೋಪಾಲಕೃಷ್ಣ ಬೇಳೂರು ಬಿಜೆಪಿ ನಾಯಕರಿಗೆ ತಿರುಗೇಟು ನೀಡಿದರು.
ಈಗ ಧರ್ಮಸ್ಥಳ ಚಲೋ ಮುಗೀತು, ಅದು ರಾಜಕೀಯವಾಗಿ ಮುಗಿ ಆಯ್ತದು. ಈಗ ಮದ್ದೂರು ಚಲೋ ಶುರುವಾಗಿದೆ, ಎಲ್ಲಿ ಬೇಕಾದರೂ ಚಲೋ ಮಾಡ್ಕೊಳ್ಳಿ, ನಾವು ಬೇಡ ಅನ್ನೋದಲ್ಲ. ಆದರೆ ಒನ್ ಫಾರ್ಟಿ ಫೋರ್ ಜಾರಿ ಇದ್ದಾಗ ನೀವು ಪ್ರತಿಭಟನೆ ಪ್ರತಿಭಟನೆ ಮಾಡುವಂಥದ್ದು ಏನಿತ್ತು ನಿಮಗೆ? ಹಾಂ, ಅದು ಯಾಕೆ ಮಾಡಬೇಕಾಗಿತ್ತು? ಅದೆಲ್ಲ ಕಾನೂನಲ್ಲಿ ಹುಷಾರಾಗಿರ್ಬೇಕಲ್ವಾ? ಅಂಥ ಸಂದರ್ಭದಲ್ಲಿ ಹೋಗೋದು ಬೇಡ. ಇವತ್ತು ಹೋಗಿ ಈ ಟೈಮಲ್ಲಿ ನೀವು ಹೋಗಿ ಯಾರು ಬೇಡ ಅಂತಾರೆ? ನಿಮ್ಮ ಪ್ರತಿಭಟನೆ ಮಾಡೋಕೆ ಬೇಡ ಅಂತೀರಾ? ನಾವು ಬೇಡ ಹೋಗಿ ಅಂತೀವಲ್ಲ. ಹಾಗಾಗಿ ರಾಜಕಾರಣದಲ್ಲಿ ನೋಡಿ, ಈಗ ಆಲ್ರೆಡಿ ಈಗ ಜೆ ಡಿ ಎಸ್ಸು ಇವತ್ತಿಗಾಗಲೇ ಬಿ ಜೆ ಪಿ ಜೊತೆ ಸೇರ್ಕೊಂಡಿದ್ದಾರೆ. ನನ್ನ ಲೆಕ್ಕ ಬಿ ಜೆ ಆಲ್ಮೋಸ್ಟ್ ಅವರು ಆ ಪಕ್ಷ ಬಿಟ್ಟು ಬಿ ಜೆ ಪಿಗೆ ಸೇರ್ಕೊಳ್ತಾರೆ. ನಿಖಿಲ್ ಕುಮಾರಸ್ವಾಮಿ ಬಿ ಜೆ ಪಿಗೆ ಸೇರ್ಕೊಳ್ತಾರೆ. ಬಿ ಜೆ ಪಿ ಹೆಂಗಿದ್ರು ಅವರು ಮುಸ್ಲಿಂ ವಿರೋಧಿಗಳೇ. ಇನ್ನು ಬೇಕಾದ ಮುಸ್ಲಿಮ್ಸರು ಎಲ್ಲಿ ಹೋಗ್ತಾರೆ? ಎಲ್ಲ ಒಂದು ಕಡೆ ಹಾಕ್ತಾರೆ. ಅದು ಅದಕ್ಕೆ ಯಾಕೆ ಓಟಿನ ವ್ಯವಸ್ಥೆ ಮಾಡಕ್ಕೆ ಹೋಗ್ತಾರೆ? ಇವ್ರು ಮಾಡೋದು ಅದೇ ಅಲ್ವಾ? ಹಿಂದೂ ಓಟಿಗೋಸ್ಕರನೇ ಇವ್ರು ಇಷ್ಟೆಲ್ಲ ಒದ್ದಾಡ್ತಾ ಇರೋದು. ಇವ್ರು ಯಾವ ಯಾವ ಉದ್ದೇಶಕ್ಕಾಗಿ ಮಾಡ್ತಾರೆ? ಇವರು ಓಟಿಗೋಸ್ಕರನೇ, ಇವ್ರು ಏನು ಬೇರೆ ಅಲ್ಲ, ಇವರು ಓಟಿಗೋಸ್ಕರನೇ ಇಷ್ಟೆಲ್ಲ ಹೋರಾಡ್ತಾ ಇರೋದು. ಇವತ್ತು ಧರ್ಮಸ್ಥಳ ತಗೊಂಡ್ರು, ಈಗ ಇದು ತಗೊಂಡ್ರು, ಎಲ್ಲವನ್ನ ನಾನು ಗಮನಿಸಿದ್ದೀನಿ. ಯಾವುದೇ ಇರಲಿ, ಇವತ್ತು ರಾಜಕೀಯ ಮಾಡೋ ಬದಲು ಇದನ್ನು ಕಡಿವಾಣ ಹಾಕುವಂಥದ್ದು ಆಗಬೇಕು. ಮುಂದಿನ ದಿವಸದಲ್ಲಿ ಯಾವುದೇ ಧರ್ಮದ ಒಂದು ಸಮಾವೇಶ ನಡೆದಂಥ ಸಂದರ್ಭದಲ್ಲಿ ಯಾವುದೇ ಸಮಾಜದವರು ಅವರಿಗೆ ಸಹಕಾರ ಕೊಡ್ಬೇಕು ಬಿಟ್ಟರೆ ಈ ಥರ ಯಾವುದು ಘಟನೆಗಳು ಆಗಬಾರ್ದು ಅಂತೇಳಿ ಈ ಸಮಾಜಕ್ಕೆ ನಾವು ಒಂದು ಸಂದೇಶ ಕೊಡ್ತೇವೆ.
Sir, S C T.